Dear students, welcome to Kalarava Tutorials Chitradurga. Students, ಈ ವಿಡಿಯೋದಲ್ಲಿ ನಾವು ನಿಮಗೆ ಈ ವರ್ಷ SSLC ವಿದ್ಯಾರ್ಥಿಗಳಿಗೋಸ್ಕರ ನಡೀತಾ ಇರ್ತಕ್ಕಂತಹ ಒಂದು ಪುನರಾವರ್ತನೆಯ ಆನ್ಲೈನ್ ಕೋಚಿಂಗ್ ಕ್ಲಾಸ್ ಅಥವಾ ಇದನ್ನು ಕ್ರ್ಯಾಷ್ ಕೋರ್ಸ್ ಅಂತಲೂ ಸಹ ಕರಿತೇವೆ. ಈ ವರ್ಷ 2023-24ನೇ ಸಾಲಿನಲ್ಲಿ ನಡೀತಾ ಇರ್ತಕ್ಕಂತಹ, ಸ್ಟಾರ್ಟ್ ಆಗ್ತಾ ಇರ್ತಕ್ಕಂತಹ ಈ ಒಂದು ಕ್ರ್ಯಾಷ್ ಕೋರ್ಸ್ ಬಗ್ಗೆ ನಿಮಗೆ ತಿಳಿಸ್ಲಿಕ್ಕೆ ಹೊರಟಿದ್ದೀವಿ. It is an SSLC online repetition coaching class or crash course of 2023 and 24. We have give the information about this. Students, ಬನ್ನಿ ನೋಡೋಣ, ಈ ಒಂದು ವಿಷಯವನ್ನು ಕಂಪ್ಲೀಟಾಗಿ ನಿಮಗೆ ತಿಳಿಸ್ತಾ ಹೋಗ್ತೀವಿ. ಈ ಒಂದು ಕ್ರ್ಯಾಷ್ ಕೋರ್ಸಲ್ಲಿ ಏನೆಲ್ಲ ಇದೆ, ಇದು Kalarava Tutorialsನವ್ರ ಕಡೆಯಿಂದ ನಡೀತಾ ಇರ್ತಕ್ಕಂತಹ ಒಂದು ಕ್ರ್ಯಾಷ್ ಕೋರ್ಸ್ನ SSLC crash course ಆಗಿದೆ. ಇಲ್ಲಿ ಪುನರಾವರ್ತನೆ ತರಗತಿಗಳು ಅಂದರೆ ರಿಪಿಟೇಷನ್ ಕ್ಲಾಸಸ್ ನಡೀತದೆ. ಯಾವ್ಯಾವ ಸಬ್ಜೆಕ್ಟ್ದು? ಮ್ಯಾಥ್ಸ್ ಆ್ಯಂಡ್ ಸೈನ್ಸ್ದು ಕಂಪ್ಲೀಟಾಗಿ ರಿಪಿಟೇಷನ್ ಮಾಡಲಾಗ್ತದೆ. ಜೊತೆಗೆ ಕನ್ನಡ, ಇಂಗ್ಲೀಷ್, ಹಿಂದಿ ಗ್ರಾಮರ್ನು ಕೂಡ ನಿಮಗೆ ಕಲಿಸಿಕೊಡಲಾಗ್ತದೆ. ಜೊತೆಗೆ ಇಲ್ಲಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಈ ಒಂದು ಕ್ರ್ಯಾಷ್ ಕೋರ್ಸ್ನಲ್ಲಿ ಏನೇನು ಇರುತ್ತೆ ಅನ್ನೋದನ್ನು ಮುಂದೆ ನಿಮಗೆ ಡೀಟೇಲ್ಸ್ ಕೊಡ್ತಾ ಹೋಗ್ತೇನೆ ನಾನು, ಯಾವ್ಯಾವ ರೀತಿ ಏನೇನು ಇರುತ್ತೆ ಅಂತ. ಸೊ ಇದರ ಅವಧಿ 3 ತಿಂಗಳಿದೆ. ಕನ್ನಡ ಮತ್ತು ಇಂಗ್ಲೀಷ್ ಮೀಡಿಯಂ ಎರಡರಲ್ಲೂ ಸಹ ಇದೆ. 1ನೇ ತಾರೀಕಿನಿಂದ ಇದು ಪ್ರಾರಂಭ ಆಗ್ತಾ ಇದೆ. ಸೊ ಇಲ್ಲಿ ಹೆಚ್ಚಿನ ಮಾಹಿತಿಗಾಗಿ ಫೋನ್ ನಂಬರನ್ನು ಕೊಟ್ಟಿದ್ದಾರೆ. ಬನ್ನಿ ನೋಡ್ತಾ ಹೋಗೋಣ ಇದರ ಡೀಟೇಲ್ಸ್ ಏನಿದೆ ಅಂತೇಳಿ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ಸ್ಟೂಡೆಂಟ್ಸ್, ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ನೀವು ಯಾರಾದರೂ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂತಂದರೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ. ಮುಂದೆ ನಿಮಗೆ ಈ ಒಂದು ಕ್ರ್ಯಾಷ್ ಕೋರ್ಸ್ನ ಕೆಲವು ಇಂಪಾರ್ಟೆಂಟ್ ವಿಡಿಯೋಸ್ಗಳು ಸಹ ನಿಮಗೆ ಲಭ್ಯವಾಗ್ತಾ ಹೋಗ್ತವೆ ಅಂತ ಹೇಳ್ತಾ ಬನ್ನಿ ನೋಡೋಣ ಇದರ. ಈಗ ನೀವು ಈ ವರ್ಷ SSLCನಲ್ಲಿ ನೀವೇನು ಅಟೆಂಡ್ ಮಾಡ್ತಾ ಇದ್ದೀರೋ ಎಕ್ಸಾಮ್, ಅದರ ಒಂದು ಟೈಮ್ ಟೇಬಲು 25ನೇ ತಾರೀಕು ಮಾರ್ಚ್ ತಿಂಗಳಿನಿಂದ ಪ್ರಾರಂಭ ಆಗ್ತಾ ಇದೆ. ಅಷ್ಟರೊಳಗೆ 1ನೇ ತಾರೀಕು ಜನವರಿ 1ರಿಂದ ಮಾರ್ಚ್ 25ರ ಒಳಗೆ ಈ ವಿಜ್ಞಾನ ಮತ್ತು ಗಣಿತ ಎರಡು ವಿಷಯಗಳನ್ನು ರಿಪಿಟೇಷನ್ ಮಾಡಿ ಮತ್ತು ನಿಮಗೆ ಎಕ್ಸಾಮ್ಗೆ ಏನೆಲ್ಲ ಪ್ರಶ್ನೆಗಳು ಬರಬಹುದು, ಎಕ್ಸಾಮ್ ಓರಿಯೆಂಟೆಡ್ ಕ್ವಶನ್ಸ್ ಎಲ್ಲ ಬರ್ಬೋದು, ಅದನ್ನೆಲ್ಲ ತಿಳಿಸ್ಕೊಡ್ತಕ್ಕಂಥ ಕೆಲಸವನ್ನು ಈ ಒಂದು ಕ್ರ್ಯಾಷ್ ಕೋರ್ಸಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು. ಜೊತೆಗೆ ಕನ್ನಡ, ಇಂಗ್ಲೀಷ್, ಹಿಂದಿ ಗ್ರಾಮರ್ಗಳು ಹೇಗೆ ಏನೆಲ್ಲ ಬರುತ್ತೆ ಅಂತಕ್ಕಂಥದ್ದನ್ನು ಸಹ ನಿಮಗೆ ತಿಳಿಸಿಕೊಡ್ಲಾಗ್ತಾ ಇದೆ. ಸೊ ಬನ್ನಿ ನೋಡೋಣ ಈಗ ಈ ಒಂದು ಕ್ರ್ಯಾಷ್ ಕೋರ್ಸ್ ಅಥವಾ ಕೋಚಿಂಗ್ ಕ್ಲಾಸ್ನ ಅನುಕೂಲ ಏನೇನಿದೆ ಅಂತಕ್ಕಂಥದ್ದನ್ನು. ಪ್ರತಿ ಘಟಕದಲ್ಲಿನ ಪ್ರಮುಖ ಪರಿಕಲ್ಪನೆಗಳನ್ನು ಪುನರಾವರ್ತನೆಯೊಂದಿಗೆ ವಿವರಿಸಲಾಗುತ್ತದೆ. ನೋಡ್ರಿ, repeating the important concepts of every unit with explanation. ಎಲ್ಲ ಕಾನ್ಸೆಪ್ಟ್ಗಳನ್ನು ಪ್ರತಿ ಘಟಕದಲ್ಲಿರ್ತಕ್ಕಂಥದ್ದು, ಯಾವ್ಯಾವ ಘಟಕ ಬರ್ತದೆ. ಈಗ ಫಾರ್ ಎಕ್ಸಾಂಪಲ್ ಅರ್ಥಮೆಟಿಕ್ ಪ್ರೋಗ್ರೆಷನ್ ಬಂತು, ಸಮಾಂತರ ಶ್ರೇಣಿಗಳು, ಅದರಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ಸ್ ಏನಿರುತ್ತೆ ಅಂತಕ್ಕಂಥದ್ದನ್ನು ನಿಮಗೆ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡಲಾಗ್ತದೆ. ಇಂಪಾರ್ಟೆಂಟ್ ಪಾಯಿಂಟ್ಸ್ ಮಾತ್ರ, ಇಡೀ ಸಿಲೆಬಸನ್ನು ಮತ್ತೊಂದು ಸಲ ಮಾಡ್ಲಿಕ್ಕೆ ಹೋಗೋದಿಲ್ಲ. ಪರೀಕ್ಷೆಗೆ ಬರುವಂತಹ ಇಂಪಾರ್ಟೆಂಟ್ ಪಾಯಿಂಟ್ಸನ್ನು ಮಾತ್ರ ನಿಮಗೆ ಅಲ್ಲಿ ತಿಳಿಸಿಕೊಡಲಾಗ್ತದೆ. ಇದು ಪ್ರಮುಖವಾಗಿರ್ತಕ್ಕಂಥದ್ದು. ಎರಡನೇದು, ಪರಿಕಲ್ಪನೆಗಳನ್ನು ವಿದ್ಯಾರ್ಥಿಗಳೊಂದಿಗೆ ಚರ್ಚಿಸುತ್ತಾ ವಿವರಿಸುವುದು. There is a benefit here ನೋಡ್ರಿ, explain the concepts discussing with the students. ನಿಮಗೆ ಇಂಟರಾಕ್ಷನ್ ಇರ್ತದೆ. ಇದು ಆನ್ಲೈನ್ ಕೋಚಿಂಗ್ ಕ್ಲಾಸ್ ಆಗಿದ್ರೂ ಸಹ ನಿಮಗೆ ಲೈವ್ ನಿಮ್ಮ ಜೊತೆ ಇಂಟರಾಕ್ಷನ್ ಇರುತ್ತೆ. ನೀವು ಕೇಳ್ತಕ್ಕಂಥ ಕ್ವಶನ್ಗೆ ಅವಾಗವಾಗಲೇ ಆನ್ಸರ್ ಕೂಡ ಸಿಗ್ತದೆ. ಯಾವಾಗ ಬೇಕಾದರೂ ಸಹ ನಿಮ್ಮ ಡೌಟ್ಸ್ಗಳನ್ನು ವಾಪಸ್ಸು ನೀವು ಕೇಳಿ ಆ ಡೌಟ್ಗಳನ್ನು ಕ್ಲಿಯರ್ ಮಾಡ್ಕೋಬೋದು. ಲೈವಲ್ಲಿ ಇರ್ತೀರಾ ನೀವು, ನಿಮ್ಮ ಜೊತೆ ಲೈವ್ ಕಾಂಟ್ಯಾಕ್ಟ್ ಇಟ್ಕೊಂಡು ನಿಮ್ಗೆ ಯಾವಾಗ ಬೇಕಾದರೂ ಸಹ ಕ್ವಶನ್ ಕೇಳ್ತಕ್ಕಂಥ ಒಂದು ಅವಕಾಶ ಇರ್ತದೆ. ಜೊತೆಗೆ ನಿಮ್ಮ ಜೊತೆ ಡಿಸ್ಕಸ್ ಮಾಡ್ತಾ ಈ ಒಂದು ಕ್ಲಿಯರ್ ಪಾಯಿಂಟ್ಸ್ಗಳನ್ನು ಕ್ಲಿಯರ್ ಮಾಡಲಾಗ್ತದೆ. ಪರಿಕಲ್ಪನೆಗಳನ್ನು ವಿವರಿಸುವಾಗ ಯಾವುದೇ ಹಂತದಲ್ಲಿ ಪ್ರಶ್ನೆ ಕೇಳುವ ಅವಕಾಶವನ್ನು ವಿದ್ಯಾರ್ಥಿಗಳಿಗೆ ನೀಡಲಾಗ್ತದೆ. ನೋಡ್ರಿ, an opportunity given to the students to ask questions at any time while explaining the concepts. ಕಾನ್ಸೆಪ್ಟ್ಸನ್ನು explain ಮಾಡಬೇಕಾದ್ರೆ ಯಾವುದೇ ವಿದ್ಯಾರ್ಥಿ ಏನಾದರೂ ಡೌಟ್ ಬಂತು, ಕ್ವಶನ್ ಕೇಳಬೇಕು ಅಂತಂದರೆ ಇಮಿಡಿಯೇಟಾಗಿ ಅವರು ಕ್ವಶನ್ ಕೇಳಲಿಕ್ಕೆ ಅವಕಾಶ ಇರ್ತದೆ. There is an opportunity created for the students. And then ಪ್ರತಿ ಘಟಕದಲ್ಲಿ ಯಾವೆಲ್ಲ ಪ್ರಮುಖ ಅಂಶಗಳು ಮಾತ್ರ ಅಭ್ಯಾಸ ಮಾಡಬಹುದು ಅಂತಕ್ಕಂಥದ್ದನ್ನು ತಿಳಿಸಿಕೊಡ್ಲಾಗ್ತದೆ. ನೋಡ್ರಿ, which are the important topics to be studied in every unit. ಪ್ರತಿ ಯೂನಿಟ್ನಲ್ಲಿ ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ಒಂದಷ್ಟು ಕಾನ್ಸೆಪ್ಟ್ಸ್ ಇರುತ್ತೆ. ಅವನ್ನ ಯಾವನ್ನ ನೀವು ಸ್ಟಡಿ ಮಾಡಬೇಕು ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ಲಾಗ್ತದೆ. ಯಾವನ್ನ ಮಾತ್ರ ಓದಬೇಕು ಅಂತಕ್ಕಂಥದ್ದನ್ನು ನಿಮಗೆ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ಲಾಗ್ತದೆ. ಆ್ಯಂಡ್ then ಪ್ರತಿ ಘಟಕದಲ್ಲಿ ಯಾವೆಲ್ಲ ಅಂಶಗಳನ್ನು ಕೈ ಬಿಡಬಹುದು ನೋಡ್ರಿ, ಎಕ್ಸಾಮ್ ದೃಷ್ಟಿಯಿಂದ ಈಗ ನೀವು ಆಲ್ರೆಡಿ ಎಲ್ಲ ಕಲ್ತಿದ್ದೀರಿ. ಕಲ್ತಿರೋದ್ರಲ್ಲಿ ನೀವು ಯಾವುದನ್ನು ಸ್ವಲ್ಪ ಕಡಿಮೆ ಮಾಡ್ಕೋಬಹುದು ಓದೋದ್ರಲ್ಲಿ, ಯಾವುದನ್ನೆಲ್ಲ ಕೈ ಬಿಡಬಹುದು, which topics to be left in every unit. ಪ್ರತಿ ಯೂನಿಟ್ನಲ್ಲಿ ಇವನ್ನ ನೀವು ಕೈ ಬಿಟ್ಟು ಇಂಪಾರ್ಟೆಂಟ್ ಪಾಯಿಂಟ್ಸನ್ನು ಮಾತ್ರ ಓದಬೇಕು, ಯಾವುದನ್ನು ಕೈ ಬಿಡಬೇಕು ಅದನ್ನು ಕೂಡ ನಿಮಗೆ ತಿಳಿಸ್ಕೊಡ್ಲಾಗ್ತದೆ. ಆ್ಯಂಡ್ then ಕ್ಲಿಷ್ಟ ಸಮಸ್ಯೆಗಳನ್ನು ಸುಲಭವಾಗಿ ಪರಿಹರಿಸುವುದು ಹೇಗೆ, there is how to find the solution for difficult problems in easy way. ನೋಡ್ರಿ, ಒಂದು ಪ್ರಾಬ್ಲಮನ್ನು ಸಾಲ್ವ್ ಮಾಡಬೇಕಾದ್ರೆ ಅಲ್ಲಿ ಟಫ್ ಆಗಿರ್ತಕ್ಕಂತಹ ಸ್ಟೆಪ್ಸ್ ಕೂಡ ಇರ್ತದೆ, ಈಸಿ ಸ್ಟೆಪ್ಸ್ ಕೂಡ ಇರ್ತದೆ. ಕೆಲವರು ಒಬ್ಬೊಬ್ಬರು ಒಂದೊಂದು ಮೆಥಡನ್ನು ಫಾಲೋ ಮಾಡ್ತಾರೆ, ಬಟ್ ನಿಮಗೆ ಇಲ್ಲಿ ಈಸಿ ಮೆಥಡ್ಗಳನ್ನು ನಾವು ನಿಮಗೆ ಕಲಿಸ್ಕೊಡ್ಲಾಗ್ತದೆ. ಸೊ ಎಲ್ಲ ಸ್ಟೆಪ್ಸು ಇನ್ಕ್ಲೂಡ್ ಆಗಿರುತ್ತೆ, ಅದರಲ್ಲಿ ಈಸಿ ವೇನಲ್ಲಿ ನೀವು ಯಾವ ರೀತಿ ಅದನ್ನು ಟ್ಯಾಕಲ್ ಮಾಡಬೇಕು ಅಂತಕ್ಕಂಥದ್ದನ್ನ. ಈ for example surface area and volume, ಘನಫಲಗಳು ಮತ್ತು ವಿಸ್ತೀರ್ಣಗಳಲ್ಲಿ ನೀವೇನು ಮಾಡ್ತೀರಪ್ಪ ಅಂದರೆ ಎರಡು ಸಾಲಿಡ್ಗಳನ್ನು ಕೊಟ್ಟಿದ್ದಾರೆ ಆಕೃತಿಗಳನ್ನು ಅಂತಂದರೆ ಸಪ್ರೇಟಾಗಿ ಫಾರ್ಮುಲಾ ಹಾಕಿ ಅವಕ್ಕೆ ವ್ಯಾಲ್ಯೂಸ್ ಕಂಡುಹಿಡಿದು ಆಮೇಲೆ ತೊಗೊಂಬಂದು ಆಡ್ ಮಾಡ್ತೀರಿ. ಬಿಫೋರ್ that ಏನು ಮಾಡ್ಬೋದು, ಫಾರ್ಮುಲಾಗಳನ್ನೇ ಸಿಂಪ್ಲಿಫೈ ಮಾಡ್ಕೊಂಡು ವ್ಯಾಲ್ಯೂ ಸಬ್ಸ್ಟಿಟ್ಯೂಟ್ ಮಾಡ್ಬೋದು. ಅಲ್ಲಿ ನಿಮಗೆ ಟೈಮ್ ಸೇವ್ ಆಗುತ್ತೆ. ಸೊ ಈ ಥರ ಕಾನ್ಸೆಪ್ಟ್ಗಳನ್ನು ಯಾವ ರೀತಿ ಈಸಿಯಾಗಿ ಮಾಡ್ಬೋದು ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ಲಾಗ್ತದೆ. ಆ್ಯಂಡ್ ಆಲ್ಸೋ ಸೂತ್ರವನ್ನು ನೆನಪಿಡುವ ಸುಲಭ ವಿಧಾನಗಳು. ನೋಡ್ರಿ, ಕೆಲವು ಫಾರ್ಮುಲಾಸ್ಗಳನ್ನು, ಟ್ರಿಗ್ನೋಮೆಟ್ರಿಕ್ ರೇಷಿಯೋಸ್ಗಳನ್ನು, ವ್ಯಾಲ್ಯೂಸ್ಗಳನ್ನು ನೆನಪಿಡಲಿಕ್ಕೆ ಭಾಳ ಈಸಿ ಮೆಥಡ್ಸ್ ಇರ್ತದೆ. So easy methods to memorise the formulas. And also ನೋಡ್ರಿ, ಸೈನ್ಸಲ್ಲಿ ಕೂಡ ಲೈಟ್ ರೇಸ್ ಈಗ ಆಬ್ಜೆಕ್ಟ್ ಎಲ್ಲಿಟ್ಟಾಗ ಇಮೇಜ್ ಎಲ್ಲಿ ಫಾರ್ಮೇಷನ್ ಆಗುತ್ತೆ ಅನ್ನೋದಕ್ಕೆ ಒಂದು 5 ಕಾನ್ಸೆಪ್ಟ್ಸ್, 5 ಸ್ಟೇಜಸ್ ಇದೆ. ಆ 5 ಸ್ಟೇಜಸ್ನ ಹೆಂಗೆ ಈಸಿಯಾಗಿ ನೆನ್ಪಿಟ್ಕೋಬೋದು ನೋಡಿ, ಇವಕ್ಕೆಲ್ಲ ಟೆಕ್ನಿಕ್ಸ್ಗಳನ್ನು ಹೇಳ್ಕೊಡ್ಲಾಗ್ತದೆ. ಬಹು ಆಯ್ಕೆ ಪ್ರಶ್ನೆಗಳನ್ನು ವೇಗವಾಗಿ ಹೇಗೆ ಬಿಡಿಸಬಹುದು ನೋಡ್ರಿ. MCQ questions ಒಂದೊಂದು ಸಲ ಒಂದು ಪೇಜ್ ಆನ್ಸರ್ ಕೂಡ ಬರೀಬೋದು, ಜಸ್ಟ್ 1 or 2 ಸ್ಟೆಪ್ಸಲ್ಲಿ ಕೂಡ ಆನ್ಸರ್ ತರ್ಬೋದು. ಟೆಕ್ನಿಕ್ಸ್ ಇರುತ್ತೆ ಅಲ್ಲಿ, ಆ ಟೆಕ್ನಿಕ್ಸು ನಿಮಗೆ ಗೊತ್ತಿರೋದಿಲ್ಲ. ಒಂದು ಕ್ವಶನನ್ನು 10 ಸ್ಟೆಪ್ಸಲ್ಲಿ ಕೂಡ ಬಿಡಿಸ್ಬೋದು, ಒಂದೇ ಸ್ಟೆಪ್ಪಲ್ಲಿ ಕೂಡ ಆನ್ಸರ್ ತರ್ಬೋದು. ಆ ಒಂದೇ ಸ್ಟೆಪ್ಪಲ್ಲಿ ಆನ್ಸರ್ ತಂದರೆ ಮಾತ್ರ MCQನಲ್ಲಿ ಆನ್ಸರ್ ಮಾಡೋಕ್ಕಾಗುತ್ತೆ, ಟೈಮ್ ಸೇವ್ ಆಗುತ್ತೆ. ಹಾಗಾಗಿ ಆ 3 ಅವರ್ಸ್ ಒಳಗಡೆ ಇರ್ತಕ್ಕಂಥ 8 ಮ್ಯಾಥ್ಸಲ್ಲಿ 8 MCQ ಇರ್ತದೆ, ಸೈನ್ಸಲ್ಲಿ ಕೂಡ ಇರ್ತದೆ. ಸೊ ಇವನ್ನ ಯಾವ ರೀತಿ ಫಾಸ್ಟಾಗಿ ಸಾಲ್ವ್ ಮಾಡಬೇಕು ಅನ್ನೋದನ್ನು ನಿಮಗೆ ಕಲಿಸ್ಕೊಡ್ಲಾಗ್ತದೆ. ಆ್ಯಂಡ್ ಆಲ್ಸೋ ಕನ್ಸ್ಟ್ರಕ್ಷನಲ್ಲಿ ಯಾವ ರೀತಿ ಪರ್ಫೆಕ್ಟಾಗಿ ಕನ್ಸ್ಟ್ರಕ್ಷನನ್ನು ಮಾಡಬೇಕು, ರಚನೆಯನ್ನು ಮಾಡಬೇಕಾದ್ರೆ ಯಾವ ರೀತಿ ನಿಖರವಾಗಿ ರಚನೆ ಮಾಡಬೇಕು ಅನ್ನೋದನ್ನು ಸಹ ತಿಳಿಸ್ಕೊಡ್ಲಾಗ್ತದೆ. ಯಾವ ರೀತಿ ಮಾಡಿದ್ರೆ ನಿಮಗೆ ಪರ್ಫೆಕ್ಟ್ನೆಸ್ ಬರುತ್ತೆ ಅನ್ನೋದನ್ನು ಸಹ ಕಲಿಸ್ಕೊಡ್ಲಾಗ್ತದೆ. ಆ್ಯಂಡ್ then ನೋಡ್ರಿ, ಪೂರ್ಣ ಅಂಕ ಪಡೆಯಲು ಪ್ರಶ್ನೆ ಪತ್ರಿಕೆಯನ್ನು ಉತ್ತರಿಸುವಂತಹ ಸರಿಯಾದ ವಿಧಾನ. ನೋಡ್ರಿ, ಸುಮ್ಮನೆ ಮಾರ್ಕ್ಸನ್ನು ಫುಲ್ ಮಾರ್ಕ್ಸನ್ನು ಕೊಡಲ್ಲ. ಆನ್ಸರ್ ಅದ್ರಲ್ಲಿ ಕಂಪ್ಲೀಟಾಗಿ ಇದ್ರೂ ಸಹ ಕೆಲವು ಮೆಥಡನ್ನು ಯೂಸ್ ಮಾಡಿದರೆ ಮಾತ್ರ ನಿಮಗೆ ಫುಲ್ ಮಾರ್ಕ್ಸ್ ಕೊಡ್ತಾರೆ. ಆ ಥರ ಯಾವ ರೀತಿ ಬರೀಬೇಕು, ಏನು ಟೆಕ್ನಿಕನ್ನು ಯೂಸ್ ಮಾಡಿದರೆ ನಿಮಗೆ ಫುಲ್ 100% ಮಾರ್ಕ್ಸ್ ಬರುತ್ತೆ, ಅದನ್ನು ಸಹ ನಿಮಗೆ ವಿತ್ 100% ಮಾರ್ಕ್ಸ್ ತೊಗೊಂಡಿರ್ತಕ್ಕಂತಹ ಆನ್ಸರ್ ಶೀಟನ್ನು ತೋರಿಸಿ ನಿಮಗೆ ಹೇಳಲಾಗ್ತದೆ. ಆನ್ಸರ್ ಶೀಟ್ ಅವರು 80ಗೆ 80 ಮಾರ್ಕ್ಸ್ ಯಾರು ತೊಗೊಂಡಿದ್ದಾರೋ ಅವರ ಆನ್ಸರ್ ಪೇಪರ್ಸನ್ನು ಕೂಡ ನಿಮಗೆ ಡಿಸ್ಪ್ಲೇ ಮಾಡಲಾಗ್ತದೆ, ಅದರ ಮುಖಾಂತರ ನಿಮಗೆ ತಿಳಿಸ್ಕೊಡ್ಲಾಗ್ತದೆ. ಆ್ಯಂಡ್ ಆಲ್ಸೋ ಪರೀಕ್ಷಾ ಅವಧಿಯಲ್ಲಿ ಯಾವುದೇ ಪ್ರಶ್ನೆಗಳನ್ನು ಬಿಡದಂತೆ ಎಲ್ಲ ಪ್ರಶ್ನೆಗಳನ್ನು ಉತ್ತರಿಸಲು ಹೇಗೆ ಸಮಯವನ್ನು ಉಪಯೋಗಿಸ್ಕೊಳ್ಬೇಕು. ಇದು ಬಹಳಷ್ಟು ಸ್ಟೂಡೆಂಟ್ಸು ಪ್ರಾಬ್ಲಮ್ ಇದೆ. ಏನಪ್ಪ ಅಂತಂದರೆ, ಸರ್ ಟೈಮ್ ಸಾಕಾಗಲಿಲ್ಲ, ಎಲ್ಲ ಆನ್ಸರ್ ಗೊತ್ತಿತ್ತು, but I have attend only 70 marks, ಇನ್ನು 10 ಮಾರ್ಕ್ಸ್ ಬಿಟ್ಟು ಬಂದ್ಬಿಟ್ಟೆ. ಈ ಟೈಮ್ ಸೇವ್ ಮಾಡ್ಕೊಳ್ತಕ್ಕಂಥದ್ದು ಹೇಗೆ, ಎಲ್ಲಿ ಯಾವ ಕ್ವಶನ್ಸ್ಗೆ ಟೈಮನ್ನು ಸ್ಪೆಂಡ್ ಮಾಡಬೇಕು, ಯಾವುದನ್ನು ಫಾಸ್ಟಾಗಿ ಆನ್ಸರ್ ಮಾಡಬೇಕು, ಈ ಟೈಮ್ ಸೇವ್ ಮಾಡ್ಕೊಳೋದನ್ನು ಸಹ ನಿಮಗೆ ಈ ಒಂದು ಕ್ಲಾಸ್ನಲ್ಲಿ ಹೇಳ್ಕೊಡ್ಲಾಗ್ತದೆ. And also how to score more in exam, ಜಾಸ್ತಿ ಹೈಯೆಸ್ಟ್ ಸ್ಕೋರ್ ಮಾಡಬೇಕು ಅಂತ ಎಲ್ಲರಿಗೂ ಆಸೆ. ನಾನು ಔಟ್ ಆಫ್ 80 ಸ್ಕೋರ್ ಮಾಡಬೇಕು ಅಂತಕ್ಕಂಥ ಆಸೆ ಇರುತ್ತೆ. ಇದನ್ನು ನಿಮಗೆ ತಿಳಿಸ್ಕೊಡ್ಲಾಗ್ತದೆ, ಯಾವ ರೀತಿ ಓದಬೇಕು ನೀವು, ಯಾವ ರೀತಿ ಆನ್ಸರ್ ಮಾಡಬೇಕು, ಇದೆಲ್ಲದನ್ನೂ ಸಹ ನಿಮಗೆ ಟೆಕ್ನಿಕ್ಸನ್ನು ಇದರಲ್ಲಿ ತಿಳಿಸ್ಕೊಡ್ಲಾಗ್ತದೆ. And also have examination fear, phobia ಇರ್ತದೆ. ಅಯ್ಯೋ ಎಕ್ಸಾಮ್ಗೆ ಹೋದರೆ ಎಲ್ಲ ಮರ್ತೋಗ್ಬಿಡ್ತದೆ ಅಂಥೇಳಿ. ಸೊ ಆ ಫೋಬಿಯಾನ ಕಡಿಮೆ ಮಾಡಬೇಕು ಅಂತಂದರೆ, ಭಯ ಇಲ್ಲಿ ಇರಬಾರ್ದು ಅಂದರೆ, ಬಿಫೋರ್ that ನೀವು have to practice some more exams. ಆ ಎಕ್ಸಾಮ್ಸನ್ನು ನಿಮಗೆ ಬರೀಲಿಕ್ಕೆ ಅವಕಾಶ ಕೊಡಲಾಗುತ್ತೆ. ಬೇರೆ ಬೇರೆ ಕ್ವಶನ್ ಪೇಪರ್ಸನ್ನು ಕೊಟ್ಟು ನಿಮಗೆ 3 ಅವರ್ಸ್ ಟೈಮನ್ನು ಅಥವಾ 3 ಅವರ್ಸ್ 15 ಮಿನಿಟ್ಸ್ ಟೈಮನ್ನು ಕೊಟ್ಟು ಆ ಎಕ್ಸಾಮ್ಸನ್ನು ಬರ್ಸೋದ್ರಿಂದ ನಿಮಗೆ ಆ ಭಯ ಹೊರಟೋಗ್ತದೆ. ಆ ಭಯ ಕಡಿಮೆ ಮಾಡೋದಕ್ಕೋಸ್ಕರ ನಿಮಗೆ ಒಂದಷ್ಟು ಎಕ್ಸಾಮ್ಸನ್ನು ಕಂಡಕ್ಟ್ ಮಾಡಲಾಗ್ತದೆ. ಅದು 3 ಅವರ್ಸ್ ಟೈಮ್ ಒಳಗಡೆ ನೀವು ಆನ್ಸರ್ ಮಾಡೋ ಹಂಗೆ ನಿಮಗೆ ಟೈಮ್ ಕೊಡಲಾಗ್ತದೆ. ಅದನ್ನು ಸಹ ಪ್ರಾಕ್ಟೀಸ್ ಮಾಡಲಾಗ್ತದೆ.
ಆ್ಯಂಡ್ ಪರೀಕ್ಷಾ ಸಮಯದಲ್ಲಿ ಕೆಲವು ಪ್ರಮುಖ ವಿಧಾನಗಳಿದಾವೆ ಅನುಸರಿಸಬೇಕಾಗಿರೋದು. ನಾನು ಹೇಳಿದೆ 80ಗೆ 80 ಸ್ಕೋರ್ ಮಾಡಬೇಕು ಅಂದರೆ there are all some techniques are there used in the examination. ಆ ರಿಟರ್ನಲ್ಲಿ ಎಕ್ಸಾಮಿನೇಷನಲ್ಲಿ ಒಂದಷ್ಟು ಟೆಕ್ನಿಕ್ಸನ್ನು ಯೂಸ್ ಮಾಡಬೇಕು. ಆ ಟೆಕ್ನಿಕ್ಸ್ ಯಾವುದು ಅನ್ನೋದನ್ನು ಸಹ ನಿಮಗೆ ಹೇಳ್ಕೊಡ್ಲಾಗ್ತದೆ. ಆ್ಯಂಡ್ ಆಲ್ಸೋ ಕೋಚಿಂಗ್ ಕ್ಲಾಸ್ನಲ್ಲಿ ಇದು ಈ ಒಂದು ಕ್ರ್ಯಾಷ್ ಕೋರ್ಸ್ನ ಒಂದು ಪೀರಿಯಡ್ ಎಷ್ಟಿದೆಯಪ್ಪ ಅಂತಂದರೆ 3 ಮಂತ್ಸ್ ಇರ್ತದೆ. ಅಂದರೆ January, February up to March exam ತನಕನೂ ಸಹ ನಿಮ್ಮನ್ನು ಫಾಲೋ ಅಪ್ ಮಾಡಲಾಗ್ತದೆ. 3 ಮಂತ್ಸ್ ಇರ್ತದೆ. ಆ್ಯಂಡ್ ಆಲ್ಸೋ ಇಲ್ಲಿ ಟೀಚ್ ಮಾಡ್ತಕ್ಕಂತಹ ಸಬ್ಜೆಕ್ಟ್ಸು ಮ್ಯಾಥ್ಸು ಸೈನ್ಸ್ಗೆ ಫುಲ್ ಸ್ಕೋಪನ್ನು ಕೊಡ್ತಕ್ಕಂಥದ್ದು. ಇದರ ಜೊತೆಗೆ ನಿಮಗೆ ಸ್ಯಾಟರ್ಡೆ ಸಂಡೇ ಟೈಮಿಂಗ್ಸಲ್ಲಿ ಕನ್ನಡ, ಇಂಗ್ಲೀಷ್ ಮತ್ತು ಹಿಂದಿ ಗ್ರಾಮರ್ಸನ್ನು ನಿಮಗೆ ತಿಳಿಸ್ಕೊಡ್ಲಾಗ್ತದೆ. ಎಕ್ಸಾಮಿಗೆ ಯಾವ ಥರ ಗ್ರಾಮರ್ ಬರುತ್ತೋ ಅದನ್ನು ಹೇಗೆ ಅಟೆಂಡ್ ಮಾಡಬೇಕು ಅನ್ನೋದನ್ನು ಮೂರು ಸಬ್ಜೆಕ್ಟ್ದು ಗ್ರಾಮರನ್ನು ನಿಮಗೆ ತಿಳಿಸ್ಕೊಡ್ಲಾಗ್ತದೆ. And also maths science compulsory ಇರ್ತದೆ. Kannada, English grammar, Hindi grammar ಕೂಡ ಇರ್ತದೆ. The timings ನೋಡ್ರಿ, ಈ ಟೈಮಿಂಗ್ಸು ಆನ್ಲೈನ್ ಪ್ಯೂರ್ಲಿ ಇದು ಆನ್ಲೈನ್ ಕ್ಲಾಸ್ ಆಗಿರೋದ್ರಿಂದ ಈ ಟೈಮಿಂಗ್ಸನ್ನು 7:30 to 9 evening ಕ್ಲಾಸನ್ನು ಇಟ್ಕೊಂಡಿದ್ದೀವಿ. ಯಾಕೆ ಅಂತಂದರೆ ಮೊಬೈಲ್ ಅವೈಲಬಲ್ ಆಗ್ತಕ್ಕಂಥದ್ದು ನಿಮ್ಮ ಪೇರೆಂಟ್ಸ್ ಕಡೆಯಿಂದ ನಿಮಗೆ ಅದೇ ಟೈಮಲ್ಲಿ. So therefore 7:30 to 9 PM ಸ್ಕೂಲಿಂದ ಯಾರಾದರೂ ಲೇಟಾಗಿ ಬರ್ಬೋದು ಅಥವಾ ಎಕ್ಸ್ಟ್ರಾ ಕ್ಲಾಸ್ ತೊಗೋಬೋದು, ಇವೆಲ್ಲದಕ್ಕೂ ಪ್ರಾಬ್ಲಮ್ ಆಗಬಾರ್ದು ಅಂತ 7:30 to 9 PMಗೆ ಈ ಕ್ಲಾಸನ್ನು ಇಡಲಾಗಿದೆ. ನೋಡ್ರಿ, ಇದು ಈ ಒಂದು ಅವಧಿನಲ್ಲಿ ನಿಮ್ಮ ಮೈಂಡ್ ಕೂಡ ಫ್ರೀ ಇರ್ತದೆ, ಕ್ಲೀನಾಗಿ ಕ್ಲಾಸ್ ಕೇಳ್ಬೋದು. ಜೊತೆಗೆ ಇದಾದಮೇಲೆ ನಿಮಗೆ ಮತ್ತೆ ಅದನ್ನು ರಿವಿಷನ್ ಮಾಡಲಿಕ್ಕೆ ಕೂಡ ಆಫ್ಟರ್ 9 ನಿಮಗೆ ಟೈಮ್ ಇರ್ತದೆ. ಸೊ ಈ ಥರ ಒಂದು ಟೈಮಿಂಗ್ಸನ್ನು ನಿಮಗೆ ಇಲ್ಲಿ ಫಿಕ್ಸ್ ಮಾಡಿಕೊಡ್ಲಾಗಿದೆ. ಸೊ ಈ ಒಂದು ಫೀ ಕೆಲವರು ಕೇಳ್ತಾ ಇರ್ತಾರೆ. ಸೊ ಇದಕ್ಕೆ ಫೀ ಮಾಡಿರ್ತಕ್ಕಂಥದ್ದು ಇದೆಲ್ಲದಕ್ಕೂ ಸೇರಿ ಮ್ಯಾಥ್ಸು, ಸೈನ್ಸು, ಗ್ರಾಮರ್ ಎಲ್ಲ ಸೇರಿ ಟೋಟಲಿ 3 ಮಂತ್ಸಿಗೆ ನಾವು ತಗೋತಾ ಇರ್ತಕ್ಕಂಥದ್ದು ಭಾಳ ಕಡಿಮೆ ಫೀ 3000 ಮಾತ್ರ. ಕೆಲವರೆಲ್ಲ ಇಷ್ಟು ಒಂದೊಂದು ಸಬ್ಜೆಕ್ಟ್ಗೆ ಒಂದೊಂದು 1000 rupees per month claim ಮಾಡಿರ್ತಾರೆ. It has only 3000 for all the 3 months course. And if request are accepted, ಯಾರಿಗೆ ಗೌರ್ಮೆಂಟ್ ಸ್ಕೂಲ್ ಸ್ಟೂಡೆಂಟ್ಸು, ನಾವು ಫೀಸನ್ನು ಜಾಸ್ತಿ ಕಟ್ಟಲಿಕ್ಕೆ ಆಗ್ತಾ ಇಲ್ಲ, ನಾವು ಕಲಿಬೇಕು ಅಂತ ಆಸೆ ಇದೆ ಅಂತೇಳಿ ಏನಾದರೂ ಒಂದು ರಿಕ್ವೆಸ್ಟ್ ಬಂತು ಅಂತಂದರೆ, ಅಥವಾ ಯಾರಾದರೂ ಪೂರ್ ಸ್ಟೂಡೆಂಟ್ಸು ಇತ್ತು ಅಂತಂದರೆ ಅವ್ರ ಕಡೆಯಿಂದ ರಿಕ್ವೆಸ್ಟ್ ಬಂತು ಅಂತಂದರೆ, ಸೊ ನಾವು ಅದನ್ನು ಅಕ್ಸೆಪ್ಟ್ ಮಾಡಿಕೊಂಡು ಅವರಿಗೆ ಒಂದು 50% ತನಕ ಡಿಸ್ಕೌಂಟನ್ನು ಕೊಡ್ತಕ್ಕಂತಹ ಒಂದು ಅವಕಾಶವೂ ಸಹ ಇದರಲ್ಲಿ ಇದೆ. So and if any for enquiry how to contact these numbers, ಇಲ್ಲಿರ್ತಕ್ಕಂತಹ ನಂಬರ್ಸನ್ನು ಕಾಂಟ್ಯಾಕ್ಟ್ ಮಾಡಿ ನೀವು ಅಲ್ಲಿ ಎಕ್ಸ್ಟ್ರಾ ಇನ್ಫಾರ್ಮೇಷನನ್ನು ತಗೊಳ್ಳಿಕ್ಕೆ ನಿಮಗೆ ಅವಕಾಶ ಇದೆ. And also for joining the crash course WhatsApp group, WhatsApp ಗ್ರೂಪ್ನ ಕ್ರ್ಯಾಷ್ ಕೋರ್ಸ್ನ ವಾಟ್ಸಪ್ ಗ್ರೂಪ್ನ ಜಾಯಿನ್ ಆಗಲಿಕ್ಕೆ ನೀವು ಈ ಒಂದು QR ಕೋಡನ್ನು ಸ್ಕ್ಯಾನ್ ಮಾಡಿರಿ. ಇದರ ಜೊತೆಗೆ ನಿಮಗೆ ಒಂದು 5 days before crash course ಒಂದು 5 ಡೇಸು ಫ್ರೀ ಡೆಮೋ ಕ್ಲಾಸ್ ಇರ್ತದೆ, ಉಚಿತವಾಗಿರ್ತಕ್ಕಂತಹ ಡೆಮೋ ಕ್ಲಾಸು. ಆ ಡೆಮೋ ಕ್ಲಾಸ್ಗೆ ಯಾವುದೇ ಫೀ ಇರೋದಿಲ್ಲ. 5 ಡೇಸ್ ನೀವು ಫ್ರೀಯಾಗಿ ಕ್ಲಾಸ್ ಕೇಳ್ಬೋದು. ಕ್ಲಾಸ್ ಕೇಳಿದ ನಂತರ ನೀವು ಡಿಸೈಡ್ ಮಾಡ್ಬೋದು ಈ ಕ್ರ್ಯಾಷ್ ಕೋರ್ಸ್ಗೆ ಸೇರಿದರೆ ನನಗೆ ಅನುಕೂಲ ಆಗುತ್ತಾ ಇಲ್ವಾ, ಅದು ಅಂಡರ್ಸ್ಟ್ಯಾಂಡ್ ಆಗುತ್ತಾ ಇಲ್ವಾ ಅಂತೇಳಿ ನೀವು ಚೆಕ್ ಮಾಡ್ಕೋಬೋದು. For that there are 5 days free crash course demo class is there. So ಅದ್ರ ಬಗ್ಗೆ ನಾನು ನಿಮಗೆ ಇನ್ಫಾರ್ಮೇಷನನ್ನು ಈಗ ಕೊಡ್ತಾ ಹೋಗ್ತೀನಿ. ಸೊ ಸ್ಟೂಡೆಂಟ್ಸ್ ನೋಡ್ರಿ, ಇದು ಫ್ರೀಯಾಗಿ ನಿಮಗೆ ಸಿಗ್ತಕ್ಕಂತಹ ಒಂದು ಕ್ರ್ಯಾಷ್ ಕೋರ್ಸ್ ಆಗಿದೆ. You have to ಇದಕ್ಕೆ ನೀವು ಈ ಒಂದು ಏನು ಡೆಮೋ ಕ್ಲಾಸ್ ಏನಿದೆಯೋ ಈ ಡೆಮೋ ಕ್ಲಾಸ್ಗೆ ಯಾವುದೇ ರೀತಿಯ ಫೀಸನ್ನು ನೀವು ಕೊಡಬೇಕಾಗಿಲ್ಲ, ಫ್ರೀ ಇರ್ತದೆ. ಇದು 1/1/2024 ಜನವರಿ 1ರಿಂದನೇ ಸ್ಟಾರ್ಟ್ ಆಗ್ತಾ ಇರ್ತಕ್ಕಂಥದ್ದು. ಸೊ ಈ ಡೆಮೋ ಕ್ಲಾಸ್ನ ಟೈಮಿಂಗ್ಸು ಸೇಮ್ ಇದೇ ಟೈಮಿಂಗ್ಸಲ್ಲೇ ಇರ್ತದೆ, ಬಟ್ 5 ಡೇಸ್ ಇದಕ್ಕೆ ಫ್ರೀ ಕ್ಲಾಸಸ್ ಇರ್ತದೆ. ಸೊ 5 ಡೇಸ್ ಇದಕ್ಕೆ ಇರ್ತದೆ. ಸೊ ಇದಕ್ಕೆ ಫೀ ಕಟ್ಟಬೇಕಾ? ಈ 5 ಡೇಸ್ ನೀವು ಕ್ಲಾಸ್ ಕೇಳಲಿಕ್ಕೆ ಯಾವುದೇ ರೀತಿ ಫೀ ಇರಲ್ಲ, ಕಂಪ್ಲೀಟ್ ಫ್ರೀ ಡೆಮೋ ಕ್ಲಾಸ್ ಇರ್ತದೆ. ಆ್ಯಂಡ್ then ಇದು ಮ್ಯಾಥ್ಸ್ ಮತ್ತು ಸೈನ್ಸ್ಗೆ ಈ 5 ಡೇಸನ್ನು ಮೀಸಲಾಗಿ ಇಡಲಾಗ್ತದೆ. ಸೊ ಮ್ಯಾಥ್ಸ್ ಮತ್ತು ಸೈನ್ಸಲ್ಲಿ ಯಾವ ರೀತಿ ನಿಮಗೆ ಕೋಚಿಂಗ್ ಕೊಡಲಾಗುತ್ತೆ ಅನ್ನೋದನ್ನು ಡೆಮೋನಲ್ಲಿ ತೋರಿಸಲಾಗ್ತದೆ ನಿಮಗೆ. ಆ್ಯಂಡ್ ಆಲ್ಸೋ ಇದಕ್ಕೆ ಜಾಯಿನ್ ಆಗೋದು ಹೇಗಪ್ಪ ಅಂದರೆ, ಒಂದು ಗೂಗಲ್ ಮೀಟ್ ಲಿಂಕನ್ನು ನಾವು ಕೊಡ್ತೇವೆ. ವಾಟ್ಸಪ್ ಗ್ರೂಪ್ಗೆ ನೀವು ಜಾಯಿನ್ ಆದ್ರಿ ಅಂತಂದರೆ ಆ ವಾಟ್ಸಪ್ ಗ್ರೂಪಲ್ಲಿ ನಿಮಗೆ ಲಿಂಕನ್ನು ಶೇರ್ ಮಾಡ್ತೇವೆ, ಆ ಲಿಂಕ್ ಥ್ರೂ ಜಾಯಿನ್ ಆಗ್ಬೋದು. ಸೊ ಈ 5 ಡೇಸಲ್ಲಿ ಯೂಟ್ಯೂಬ್ ಲೈವನ್ನು ಕೂಡ ಮಾಡ್ತೇವೆ. ಯೂಟ್ಯೂಬ್ ಲೈವಲ್ಲಿ ಕೂಡ ನಮ್ಮ Kalarava Tutorials ಚಿತ್ರದುರ್ಗ ಆ ಯೂಟ್ಯೂಬ್ ಲೈವಲ್ಲಿ ಕೂಡ ನೀವು ಜಾಯಿನ್ ಆಗಲಿಕ್ಕೆ ಸಾಧ್ಯ ಇದೆ. ಸೊ ಹಾಗಾದರೆ ಡೆಮೋ ಕ್ಲಾಸ್ ಮುಗಿದ ನಂತರ ಏನು ಮಾಡಬೇಕು? ಸೊ ಅದನ್ನು ಹೇಳ್ತೇನೆ. ಡೆಮೋ ಕ್ಲಾಸ್ ಮುಗಿದ ಮೇಲೆ ಏನು ಮಾಡಬೇಕು ಅನ್ನೋದನ್ನು ಈಗೆಲ್ಲ ನಿಮಗೆ ಏನು ಡೀಟೇಲ್ಸ್ ಕೊಟ್ಟಿದ್ದೇನೋ ಆ ಥರ ಕ್ಲಾಸ್ಗೆ ಜಾಯಿನ್ ಆಗಲಿಕ್ಕೆ ಅವಕಾಶ ನಿಮಗೆ ಇದೆ. ಸೊ ನೋಡ್ರಿ, ಇದು ವಾಟ್ಸಪ್ ಗ್ರೂಪ್ನ ಜಾಯಿನ್ ಆಗಲಿಕ್ಕೆ ಇರ್ತಕ್ಕಂಥದ್ದು. ಕ್ರ್ಯಾಷ್ ಕೋರ್ಸ್ನ ವಾಟ್ಸಪ್ ಗ್ರೂಪ್ಗೆ ಏನು ಜಾಯಿನ್ ಆಗಬೇಕು, ಈ QR ಕೋಡನ್ನು ನೀವು ಸ್ಕ್ಯಾನ್ ಮಾಡ್ಕೊಳ್ರಿ. ಸೊ ನೀವು ಜಾಯಿನ್ ಆಗ್ತಕ್ಕಂತಹ ಲಿಂಕ್ಗಳನ್ನು ನಿಮಗೆ ಕಳಿಸ್ಕೊಡ್ಲಾಗ್ತದೆ. This is a link. ನಿಮಗೆ ಅಕಸ್ಮಾತ್ ಎಲ್ಲೂ ಸಿಗಲಿಲ್ಲ ಅಂತಂದರೆ ಈ ಲಿಂಕನ್ನು ಯೂಸ್ ಮಾಡಿಕೊಂಡು ನೀವೇನು ಮಾಡ್ಬೋದು, ಜಾಯಿನ್ ಆಗ್ಬೋದು. ಸೊ ಗೂಗಲ್ ಮೀಟ್ನ ಲಿಂಕ್ ಇದು ಕಂಪಲ್ಸರಿ ಕ್ರ್ಯಾಷ್ ಕೋರ್ಸ್ನ ಡೆಮೋ ಕ್ಲಾಸ್ಗೋಸ್ಕರ ಇರ್ತಕ್ಕಂಥ ಒಂದು ಲಿಂಕು. ಈ ಲಿಂಕನ್ನು ಯೂಸ್ ಮಾಡ್ಕೊಂಡು ಜಾಯಿನ್ ಆಗಿ. ಅಥವಾ Kalarava Tutorials ಲೈವ್ ಸ್ಟ್ರೀಮ್ ಅಂತಕ್ಕಂಥದ್ದನ್ನು ಇಲ್ಲಿ 3 ಲೆಟರ್ಸ್ ಬಿಟ್ಟೋಗಿದೆ, KALARAVA Kalarava tutorials live stream ಅಂತ ಯೂಟ್ಯೂಬಲ್ಲಿ ನೀವು ಟೈಪ್ ಮಾಡಿದ್ರಿ ಅಂತಂದರೆ ನಿಮಗೆ ಅಲ್ಲಿ ಕೂಡ ಲೈವಲ್ಲಿ ಈ ಒಂದು ಡೆಮೋ ಕ್ಲಾಸನ್ನು ಕೇಳಲಿಕ್ಕೆ ನಿಮಗೆ ಅವಕಾಶ ಇರ್ತದೆ. ಸೊ ಸ್ಟೂಡೆಂಟ್ಸ್, ಈ ಒಂದು ಚಾನ್ಸನ್ನು ಮಿಸ್ ಮಾಡ್ಕೋಬೇಡ್ರಿ. ಲಾಸ್ಟ್ ಟೈಮು ನಮ್ಮಲ್ಲಿ ಕ್ರ್ಯಾಷ್ ಕೋರ್ಸ್ನಲ್ಲಿ ಕೇಳಿದಂತಹ ಸ್ಟೂಡೆಂಟ್ಸು 625ಗೆ 623 ಸ್ಕೋರನ್ನು ಮಾಡಿರ್ತಕ್ಕಂತಹ ರಾಮನಗರ ಜಿಲ್ಲೆಯ ಸ್ಟೂಡೆಂಟ್ ಕೂಡ ಇದ್ದಾರೆ. ಅದು ಡಿಸ್ಟಿಕ್ಕಿಗೆ ಟಾಪ್ ಬಂದಂತಹ ಸ್ಟೂಡೆಂಟು. ಸೊ ದೇರ್ಫೋರ್ ಅಂಥ ಸ್ಟೂಡೆಂಟ್ಸ್ ಕೂಡ ನಮ್ಮಲ್ಲಿ ಕ್ರ್ಯಾಷ್ ಕೋರ್ಸನ್ನು ತಗೊಂಡಿದ್ದಾರೆ. ಈ ಕ್ರ್ಯಾಷ್ ಕೋರ್ಸ್ ತಗೊಂಡ್ರಿ ಅಂತಂದರೆ 100% ನೀವು ಎಕ್ಸ್ಪೆಕ್ಟ್ ಮಾಡಿರ್ತಕ್ಕಷ್ಟು ಸ್ಕೋರನ್ನು ಮಾಡಲೇಬಹುದು ಅಂತ ಹೇಳ್ತಾ ಈ ಒಂದು ಕ್ರ್ಯಾಷ್ ಕೋರ್ಸನ್ನು ಮಿಸ್ ಮಾಡ್ಕೋಬೇಡಿ. ನಿಮಗೆ ಭಾಳ ನಿಮಗೆ ಯಾರಾದರೂ ಫೀಸು ಜಾಸ್ತಿ ಆಯಿತು ಅಂತಂದರೆ ಅದನ್ನು ಕಂತು ಕಟ್ಟಲಿಕ್ಕೂ ಸಹ ನಿಮಗೆ ಅವಕಾಶವನ್ನು ಇಲ್ಲಿ ಕೊಡಲಾಗ್ತದೆ ಅಂತ ಹೇಳ್ತಾ, ಸೊ ಒಂದು ಬಂಪರ್ ಆಫರ್ ಇದೆ. ಏನಪ್ಪ ಅಂತಂದರೆ ಡೆಮೋ ಕ್ಲಾಸ್ ಮುಗಿದಂತಹ ಕೊನೆಯ ದಿನ, ಲಾಸ್ಟ್ ಡೇ, ಒಂದು ಎಕ್ಸಾಮ್ ನಡೆಸಲಾಗ್ತದೆ ಫಿಫ್ತ್ ಡೇ. ಆ ಫಿಫ್ತ್ ಡೇ ಎಕ್ಸಾಮ್ನಲ್ಲಿ ಯಾರ್ಯಾರು ಪಾರ್ಟಿಸಿಪೇಟ್ ಮಾಡ್ತೀರೋ ಆ ಪಾರ್ಟಿಸಿಪೇಟ್ ಮಾಡೋದ್ರಲ್ಲಿ ಟಾಪ್ 5 ಸ್ಟೂಡೆಂಟ್ಸ್ ಯಾರು ಸ್ಕೋರ್ ಮಾಡ್ತಾರೋ ಅವರಿಗೆ ನಮ್ಮ Kalarava Tutorials ಕಡೆಯಿಂದ ಫ್ರೀಯಾಗಿ ಕ್ರ್ಯಾಷ್ ಕೋರ್ಸ್ಗೆ ಜಾಯಿನ್ ಮಾಡ್ಕೊಳ್ಳಾಗ್ತದೆ. ಅವ್ರಿಗೆ ಯಾವುದೇ ಫೀ ಇರೋದಿಲ್ಲ. ಅಂತಹ 5 ಜನ ಅದೃಷ್ಟಶಾಲಿಗಳು ಯಾರಿರ್ಬೋದು ಅಂತಕ್ಕಂಥದ್ದನ್ನು ಡಿಸೈಡ್ ಮಾಡ್ತಕ್ಕಂಥವ್ರು ನೀವು. ನೀವು ಲಾಸ್ಟ್ ಫಿಫ್ತ್ ಡೇ ಏನು ನಡೀತದೋ ಆ ಆನ್ಲೈನ್ ಟೆಸ್ಟ್ ನಡೀತದೆ. ಆ ಆನ್ಲೈನ್ ಟೆಸ್ಟ್ಗೆ ಜಾಯಿನ್ ಆದರೆ ನೀವು ಫ್ರೀಯಾಗಿ ಕೂಡ ಜಾಯಿನ್ ಆಗ್ಬೋದು. 5 ಮೆಂಬರ್ಸ್ಗೆ ಅಂತಹ ಒಂದು ಅವಕಾಶ ಇದೆ. ಸೊ ಸ್ಟೂಡೆಂಟ್ಸ್, ಈ ಒಂದು ಅವಕಾಶವನ್ನು ಮಿಸ್ ಮಾಡ್ಕೋಬೇಡಿ. ಮಿಸ್ ಮಾಡಿಕೊಂಡು ಎಕ್ಸಾಮ್ ಎಲ್ಲ ಮುಗಿದ ಮೇಲೆ ಅಯ್ಯೋ ನಾವು ಜಾಯಿನ್ ಆಗಬೇಕಾಗಿತ್ತು ಅಂತಕ್ಕಂತಹ ಒಂದು ಸಫರ್ ಪಡಬೇಡ್ರಿ ಅಂತ ಹೇಳ್ತಾ ಆದಷ್ಟು ಬೇಗ ಜಾಯಿನ್ ಆಗಿ. ಸೊ ನಿಮಗೆ ಏನಾದರೂ ಇಂಪಾರ್ಟೆಂಟ್ ಎನ್ಕ್ವೈರೀಸ್ ಇತ್ತು ಅಂತಂದರೆ ಈ ಒಂದು ಕಾಂಟ್ಯಾಕ್ಟ್ ನಂಬರ್ಗಳಲ್ಲಿ ಯಾವ್ದಾದ್ರು ಒಂದು ಕಾಂಟ್ಯಾಕ್ಟ್ ನಂಬರ್ಗೆ ನೀವು ಕಾಲ್ ಮಾಡ್ಬೋದು ಅಂತ ಹೇಳ್ತಾ, ನೀವು ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಈ ಒಂದು ಕ್ರ್ಯಾಷ್ ಕೋರ್ಸ್ನ ಲಾಭವನ್ನು ಪಡ್ಕೊಳ್ತೀರಾ ಅಂತ ಹೇಳ್ತಾ ಈ ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ಗೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ. Thank you, thank you very much.